जैसे साइंस के साधन सेकंड में विधि को प्राप्त कराते हैं, वैसे इस साइलेंस के साधन द्वारा सेकंड में विधि प्राप्त होगी. ಹೇಗೆ ವಿಜ್ಞಾನದ ಸಾಧನದಿಂದ ಸೆಕೆಂಡಿನಲ್ಲಿ ವಿಧಿಯನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ, ಹಾಗೆ ಶಾಂತಿಯ ಸಾಧನದ ಮುಖಾಂತರ ಒಂದು ಸೆಕೆಂಡಿನಲ್ಲಿ ವಿಧಿಯನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ನೋಡಿ, ಶಾಂತಿಯ ಶಕ್ತಿಯಿಂದ ಏನಾಗ್ತದೆ? ಎಷ್ಟೆಲ್ಲ ದ್ವಂದ್ವಗಳಿರ್ಬೋದು, ಎಷ್ಟೆಲ್ಲ ಅನೇಕ ವ್ಯರ್ಥ ಸಂಕಲ್ಪಗಳಿರ್ಬೋದು, ಸ್ಥಿತಿ ಏರುಪೇರು ಇರ್ಬೋದು, ಯಾವಾಗ ಈ ಒಂದು ಶಾಂತಿಯ ಶಕ್ತಿಯ ಬಲದಿಂದ ಒಂದು ಸೆಕೆಂಡಿನಲ್ಲಿ ನನ್ನ ಆತ್ಮ ಬಿಂದು ಈ ಸ್ಥಿತಿ ಇದ್ದಾಗ ಎಲ್ಲನೂ ತನ್ನಿಂತಾನೇ ಭಿನ್ನ ಆಗ್ತದೆ. ಇಲ್ಲ, ಆ ವಿಜ್ಞಾನದ ಸಾಧನದಲ್ಲಿ ಒಂದು ಸೆಕೆಂಡಿನಲ್ಲಿ ಎಲ್ಲ ಬಂದ್ ಆಗಬೇಕು ಅಂತಂದರೆ ಏನು ಮಾಡ್ತಾರೆ ಅವರು? ನಿದ್ದೆ ಬರೋ ಇಂಜೆಕ್ಷನ್ ಕೊಡ್ತಾರೆ, ಹೌದಲ್ಲ? ಅದು ನೋವು ಕಡಿಮೆ ಆಗುವಂಥದ್ದು ಇಂಜೆಕ್ಷನ್ ಕೊಡ್ತಾರೆ. ಆ ಇಂಜೆಕ್ಷನ್ ಕೊಟ್ಟಾಗ ಮಾತ್ರ ಅದು ನೋವು ಕಡಿಮೆ ಆಗ್ತದೆ. ಹಾಗೆ ಅದು ಸಾಧನಗಳ ಮೂಲಕ ವಿಜ್ಞಾನದಿಂದ ಏನು ಮಾಡ್ತಾರೆ, ಅದನ್ನು ಕಂಟ್ರೋಲ್ ಒಳಗೆ ತರ್ತಾರೆ. ಶಾಂತಿಯ ಶಕ್ತಿಯಿಂದ ಅವ್ರಿಗೆ ಬೇಕಾದಷ್ಟು ಹೇಳ್ರಿ, ಮನ್ಸಿಗೆ ಟೆನ್ಷನ್ ಮಾಡ್ಕೊಂಡಾರ ಅಂತ ತಿಳ್ಕೊಳ್ರಿ, ಬೇಕಾದಷ್ಟು ಅವ್ರಿಗೆ ತಿಳುವಳಿಕೆ ಹೇಳ್ರಿ, ಜ್ಞಾನ ಇಲ್ಲ ಅಂದಾಗ ಅಥವಾ ಈ ಶಾಂತಿಯ ಶಕ್ತಿ ಅವ್ರ ಹತ್ರ ಇಲ್ಲ ಅಂದಾಗ ಬೇಕಾದಷ್ಟು ಹೇಳಿದ್ರೂ ಕೂಡ ನನಗೇನು ತಲೆಯೊಳಗೆ ಹೋಗೋಲ್ತ್ರಿ ಅಂತಾರೆ. ನನ್ನ ತಲೆಯೊಳಗೆ ಅದೇ ಕುಂತದ್ರಿ, ಅದನ್ನು ಬಿಟ್ಟು ನನ್ನ ತಲೆಯೊಳಗೆ ಏನೂ ಹೋಗಲ್ತು ಅಂತಾರೆ. ಅವಾಗ ಏನು ಮಾಡ್ತಾರೆ, ಅವರಿಗೆ ಬೇರೆ ರೂಪದಿಂದ ಇಂಜೆಕ್ಷನ್ ಔಷಧಿ ಕೊಟ್ಟು ಮನಸ್ಸನ್ನು ಶಾಂತ ಮಾಡ್ತಾರೆ. ಆದರೆ ಶಾಂತಿಯ ಬಲದಿಂದ ಎಷ್ಟೇ ಟೆನ್ಷನ್ ಇರಲಿ, ಎಂಥ ದ್ವಂದ್ವ ಇರಲಿ, ಏನೇ ಇರಲಿ, ನಾನು ಪಾಯಿಂಟ್ ಆಫ್ ಲೈಟ್ ಆತ್ಮ ಇದ್ದೇನೆ, ನಾನು ಬಿಂದು ಸ್ವರೂಪ ಆತ್ಮ ಇದ್ದೇನೆ, ಪರಮಾತ್ಮನ ಪ್ರೀತಿಯ ಮಗು ಇದ್ದೇನೆ, ನಾನು ಶಾಂತ ಸ್ವರೂಪ ಆತ್ಮ ಇದ್ದೇನೆ. ಈ ರೀತಿ ಆತ್ಮದ ಸ್ವಯಂನ ಸ್ಮೃತಿಯೊಳಗೆ ಇದ್ದು ಅದೇ ಸ್ಥಿತಿಯೊಳಗಿದ್ದು ನಾನು ಪರಮಾತ್ಮನ ಮಡಿಲಿನ ಮಗು ಇದ್ದೇನೆ, ಪರಮಾತ್ಮನ ಮಗು ಇದ್ದೇನೆ, ಪರಮಾತ್ಮನ ಜೊತೆಗಿದ್ದೇನೆ. ಈ ಅನುಭವ ಮಾಡಿದಾಗ ಎಲ್ಲ ನೋವುಗಳು, ದ್ವಂದ್ವಗಳು, ಸಮಸ್ಯೆಗಳು ಎಲ್ಲದರಿಂದನೂ ಏನಾಗ್ತೀವ್ರಿ? ಅನುಭವ ಮಾಡ್ತಿರೋ ಇಲ್ಲ? ಮಾಡ್ತಿರೋ ಇಲ್ಲ? ಅದಕ್ಕೆ ಬಾಬಾ ಹೇಳ್ತಾರೆ, ಶಾಂತಿಯ ಸಾಧನದ ಮೂಲಕ ಸೆಕೆಂಡಿನಲ್ಲಿ ವಿಧಿಯ ಪ್ರಾಪ್ತಿ ಅನ್ನುವಂಥದ್ದು ಆಗ್ತದೆ. ಸ್ಲೋಗನ್ ಇದೆ, ಸ್ಥಿತಿ ಮೇ ರಹತೆ ಹೈ ಸರ್ವ ಕಾ ಸಹಯೋಗ ಭಿ ಉನಕೆ ಆಗೆ ಸಮರ್ಪಿತ ಹೋತಾ ಹೈ. ಯಾರು ಸರ್ವಸ್ವ ಸ್ವಯಂ ಸಮರ್ಪಿತ ಸ್ಥಿತಿಯಲ್ಲಿರ್ತೀವಿ, ನನ್ನದು ಅನ್ನೋದೇನೂ ಇಲ್ಲ, ನನ್ನದು ಎಲ್ಲವೂ ಭಗವಂತನಿಗೆ ಅರ್ಪಿತ, ಆ ಸ್ಥಿತಿಯೊಳಗಡೆ ಯಾವಾಗಿರ್ತೀವಿ ಆಗ ಎಲ್ಲರ ಸಹಯೋಗ ಸರಳವಾಗಿ ಸಿಕ್ಕೇ ಸಿಗ್ತದೆ. ಎಲ್ಲರೂ ಕೂಡ ನಮಗೆ ಸಹಯೋಗಕ್ಕೆ ಸಮರ್ಪಿತರಾಗ್ತಾರೆ. ಅವ್ಯಕ್ತ ಇಶಾರೆ.